ಎಲ್ಲರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಉದ್ಯಮದಿಂದ ನಮ್ಮ ಪ್ರಮುಖ ಬೇಡಿಕೆಗಳನ್ನು ರಾಜ್ಯ ಮಟ್ಟದಲ್ಲಿ ಬಜೆಟ್ನಲ್ಲಿ ಒಂದು ಸ್ಪಷ್ಟವಾದ ನಿರ್ಧಾರ ಘೋಷಣೆ ಮಾಡಿಲ್ಲ. ನಾವು ಹಲವಾರು ವರ್ಷಗಳಿಂದ ಹಲವಾರು ಈಗ 2024ರಲ್ಲಿ ಸುಮಾರು 2 ಸರಿ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ವು. ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಮನವಿ ತಲುಪಿಸ್ತೋ, ಮಾಡ್ತೀವಿ ಅಂತ ಹೇಳ್ತಾರೆ, ಏನೂ ತಗೊಳ್ತಾ ಇಲ್ಲ ಕ್ರಮ. ಹೋದು ನವೆಂಬರ್ 20ನೇ ತಾರೀಕು ನಾವು ಬಂದ್ ಮಾಡ್ತೀವಿ ಅಂತ ಒಂದು ಕರೆ ಕೊಟ್ಟಿದ್ದೆವು ರಾಜ್ಯಾದ್ಯಂತ. ಆ ಹಿಂದಿನ ದಿನ ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕರೆದು ಒಂದು ACS Atiq sir, budget secretary Jafar sir, ನಮ್ಮ ಕಮಿಷನರು ಮತ್ತು ಎಲ್ಲ ಅಧಿಕಾರಿ ವೃಂದದಿಂದ ಒಂದು ಪರ್ಸ್ನಲಾಗಿ ನಮ್ಮನ್ನು 5 ಜನ ಮಾತ್ರ ಕರ್ಕೊಂಡು ಹೋಗ್ಬಿಟ್ಟು 1 ಗಂಟೆ ದೀರ್ಘವಾಗಿ ಚರ್ಚೆ ಮಾಡಿ ನಿಮ್ಮ ಸಮಸ್ಯೆಗಳಿದೆ, ನಾನು ಏನಾದ್ರು ಒಂದು ಅನುಕೂಲ ಮಾಡಿಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ರು. ಆದರೆ ಬಜೆಟ್ನಲ್ಲಿ ಯಾವುದೋ ಒಂದು ಸ್ಪಷ್ಟ ನಿರ್ಧಾರ ತಗೊಂಡಿಲ್ಲ. ಏನೀಗ 36,500 ಕೋಟಿ 24-25ನೇ ಸಾಲಿಗಿತ್ತು, 25-26ನೇ ಸಾಲಿಗೆ 40,000 ಕೋಟಿ ಟಾರ್ಗೆಟ್ ಮಾಡಿದ್ದಾರೆ. ಈ 3,500 ಕೋಟಿ ಯಾವ ಮೂಲದಲ್ಲಿ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಆದರೆ ನಮ್ಮ ಸಮಸ್ಯೆಗಳು ಏನು 2008ರಲ್ಲಿ ಇದ್ದಂಥ 20% ಮಾರ್ಜಿನ್ನ ಹಿಂದಿನ ಸರ್ಕಾರ ವಾಪಸ್ ತಗೊಂಡು ಮತ್ತೆ ನಮಗೆ ಕೊಟ್ಟಿಲ್ಲ. 10% ಮಾರ್ಜಿನಲ್ಲಿ ನಮ್ಮ ಖರ್ಚು ವೆಚ್ಚಗಳು ಜಾಸ್ತಿಯಾಗಿ ಸನ್ನದುಗಳು ಜಾಸ್ತಿ ಕೊಡ್ತಾ ಇದ್ದಾರೆ. ಸಣ್ಣ CL 7ಗಳನ್ನ ಅಂಗಡಿಗಳು ಜಾಸ್ತಿ ಆಗಿದೆ ಹೊರತು ವ್ಯಾಪಾರಗಳು ಕನ್ಸಂಪ್ಷನ್ ಅಷ್ಟೇ ಇದೆ. ಅದರಿಂದ ನಮಗೆ ಲಾಸ್ ಆಗ್ತಾ ಇದೆ. ನಾವು 20% ಮಾರ್ಜಿನ್ ಪ್ರಮುಖವಾದ ಬೇಡಿಕೆ, ನಮಗೆ 20% ಮಾರ್ಜಿನ್ ಕೊಡಬೇಕು ಅಂತ ನಾವು ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡಿದ್ವಿ. ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಡಿಮೆ ಮಾಡಬೇಕು ಅಂತ ಹೇಳಿದ್ವಿ. ನಮಗೆ ಪಕ್ಕ ರಾಜ್ಯಗಳಲ್ಲಿ ಕಮ್ಮಿಗೆ ಮಾಲ್ ಇದರ ದರ ಸಿಗ್ತೈತೆ ಮದ್ಯ. ಅದರಿಂದ ಅಬಕಾರಿ ಹೆಚ್ಚುವರಿ ಶುಲ್ಕ ಕಮ್ಮಿ ಮಾಡಿದರೆ ಪಕ್ಕದ ರಾಜ್ಯಕ್ಕಿಂತ ನಮ್ಮಲ್ಲಿ ಕಮ್ಮಿ ಇದ್ದರೆ ನಮಗೆ ವ್ಯಾಪಾರ ಆಗುತ್ತೆ ಅಂತ ಒಂದು ಉದ್ದೇಶದಿಂದ ಹೆಚ್ಚುವರಿ ಅಬಕಾರಿ ಶುಲ್ಕವನ್ನು ಕಮ್ಮಿ ಮಾಡಿ ಅಂತ ಹೇಳಿ ಸನ್ನದು ಶುಲ್ಕ ಹೆಚ್ಚುವರಿ ಮಾಡಬಾರ್ದು ಅಂತ ಒಂದು ಡಿಮ್ಯಾಂಡ್ ಇದೆ ನಮ್ಮದು. ಕೆಲವು ಸನ್ನದುಗಳನ್ನು ಹರಾಜು ಪ್ರಕ್ರಿಯೆ ಮೂಲಕ ತರ್ತೀವಿ ಅಂತ ಅದು ಒಂದು ಬಜೆಟಲ್ಲಿ ಘೋಷಣೆ ಮಾಡಿಬಿಟ್ಟಿದ್ದಾರೆ. ಏನೋ ಒಂದು 450 ಅಂಗಡಿ MSL ಮತ್ತು ಸ್ಥಗಿತಗೊಂಡ CL 2 CL 9 ಸನ್ನದುಗಳನ್ನ ಹರಾಜು ಪ್ರಕ್ರಿಯೆ ಮಾಡ್ತೀವಿ ಎಲೆಕ್ಟ್ರಾನಿಕ್ ಸಿಸ್ಟಮಲ್ಲಿ ಅಂತ ಹೇಳಿ ಬಜೆಟಲ್ಲಿ ಘೋಷಣೆ ಮಾಡಿದ್ದಾರೆ. ನಾವು ಅದನ್ನ ದಯವಿಟ್ಟು ಆ ಒಂದು ಪ್ರಕ್ರಿಯೆಗೆ ಕೈ ಹಾಕ್ಬೇಡಿ ಅಂತ ಒತ್ತಾಯ ಮಾಡ್ತಾ ಇದ್ದೀವಿ ಸಂಘದಿಂದ. ಮತ್ತು ಕೆಲವು ಸನ್ನದುಗಳು CL 2ಗಳಲ್ಲಿ ಮದ್ಯ ಸೇವನೆಗೆ ಅವಕಾಶ ಕೊಡಬೇಕು, ಅದು ಒಂದು ನಮ್ಮದು ಡಿಮ್ಯಾಂಡು. ಮತ್ತು CL 9ಗಳಲ್ಲಿ ಮದ್ಯ ಪಾರ್ಸಲ್ಗೆ ಅವಕಾಶ ಕೊಡಬೇಕು ಅನ್ನೋದೊಂದು ನಮ್ಮ ಡಿಮ್ಯಾಂಡು. ಕೆಲವು ಅನುಪಯುಕ್ತ ಕಾಯ್ದೆಗಳು 1969ರಲ್ಲಿ ಆದಂಥ ಕಾಯ್ದೆಗಳನ್ನ ಇದುವರೆಗಾಗಿ ತಿದ್ದುಪಡಿ ಮಾಡಿಲ್ಲ. ಅದನ್ನು ದುರುಪಯೋಗ ಮಾಡ್ಕೊಂಡು ಅಧಿಕಾರಿಗಳಿಂದ, ನಮ್ಮ ಅಬಕಾರಿ ಅಧಿಕಾರಿಗಳಿಂದ ನಮಗೆ ಕಿರಿಕಿರಿ ಇದೆ. ಅದನ್ನ ಕಾಯ್ದೆಗಳನ್ನ ತಿದ್ದುಪಡಿ ಮಾಡಿ ಅಂತ ಏನು ಹಿಂದೆ ಯಶವಂತ್ ಸರ್ ಇದ್ದರು, ನಮ್ಮ IAS officer, ನಮ್ಮ ಕಮಿಷನರ್ ಆಗಿದ್ದರು. ಅವರು ನಿವೃತ್ತಿ ಆದಮೇಲೆ ಅವ್ರ ನಾಯಕತ್ವದಲ್ಲಿ, ಅವ್ರ ಮುಖಂಡತ್ವದಲ್ಲಿ ಒಂದು ಆಯೋಗ ರಚನೆ ಮಾಡಿ ಕೆಲವು ತಿದ್ದುಪಡಿ ಮಾಡಬೇಕು ಅಂತ ಮೀಟಿಂಗ್ ಮಾಡಿ ಒಂದು ಆಯೋಗ ಮಾಡಿದರು. ಆಯೋಗದಲ್ಲಿ ವರದಿ ಕೊಟ್ಟಿದ್ರೆ ಸರ್ಕಾರಕ್ಕೆ ಯಾವುದೂ ತಿದ್ದುಪಡಿ ಆಗ್ತಾ ಇಲ್ಲ. ಅದು ಇಂಪಾರ್ಟೆಂಟು, ನಮಗೆ ಕಾಯ್ದೆಗಳು ತಿದ್ದುಪಡಿ ಆಗಬೇಕಾಗ್ತಾ ಇದೆ ಅಂತ. ಆಮೇಲೆ CL 7ಗೆ ಕೆಲವೊಂದು ನಿಯಮಗಳನ್ನ ಅವರ ಅನುಕೂಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಿ ಭಾಳ ಸನ್ನದುಗಳು ಜಾಸ್ತಿ ಆಗ್ತಾ ಇದ್ದಾವೆ. ನಿಯಮ ಮೀರಿ ಕೊಡ್ತಾ ಇದ್ದಾರೆ ಸನ್ನದುಗಳು. ಅದನ್ನ ಆ ನಿಯಮಗಳನ್ನ ಹಳೆ ಪದ್ಧತಿಯಂತೆ ನಿಯಮಗಳು ಮಾಡಬೇಕು. ಏನು ನಗರ ಪ್ರದೇಶದಲ್ಲಿ 30 ರೂಮ್ ಇತ್ತು, ಗ್ರಾಮಾಂತರ ಪ್ರದೇಶ 20 ರೂಮ್ ಇತ್ತು. ಆ ಸಿಸ್ಟಮ್, ಆ ನಿಯಮಗಳನ್ನ ತರಲಿ ಅಂತ ತಿದ್ದುಪಡಿ ತರಬೇಕು ಅಂತ ಮತ್ತೆ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀವಿ. ಈ ಎಲ್ಲ ಕಾರಣಗಳಿಂದ ಈ ಒಂದು ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಸರ್ಕಾರದ ಗಮನ ಸೆಳೆಯೋಕ್ಕೋಸ್ಕರ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿ ಕೊಡೋದಕ್ಕೆ ಜಿಲ್ಲಾ ಮಟ್ಟದ ಪ್ರತಿಭಟನೆ ಇಟ್ಕೊಂಡಿದ್ವಿ. ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಮಗೆ ಸ್ವಲ್ಪ ಪ್ರತಿಭಟನೆಗೆ ಅವಕಾಶ ಪೊಲೀಸರು ಕೊಡಲಿಲ್ಲ, ಸಮಸ್ಯೆ ಆಗಿದೆ. ಈಗ ಹೋಗಿ ಜಿಲ್ಲಾಧಿಕಾರಿಗೆ ಮನವಿ ಮಾಡಿ ಕೊಟ್ಟು ಬಂದಿದ್ದೀವಿ, ಮನವಿ ಜಿಲ್ಲಾಧಿಕಾರಿಗಳು ಕೊಟ್ಟು ಬಂದಿದ್ದೀವಿ. ಈಗ ಸರ್ಕಾರ ಗಮನ ಹರಿಸ್ಬೇಕು ಅಂತ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ. ನಮ್ಮ ಸಮಸ್ಯೆಗಳು ಹಿಂಗಿದ್ದಾವೆ. ಅದರಿಂದ ತಾವು ಪತ್ರಿಕಾ ಮಾಧ್ಯಮದವರು, ಎಲೆಕ್ಟ್ರಾನಿಕ್ ಮೀಡಿಯಾದವರು ಎಲ್ಲರೂ ದಯವಿಟ್ಟು ನಮಗೆ ಸಹಕಾರ ಕೊಟ್ಟು ಸರ್ಕಾರದ ಗಮನ ಹರಿಸುವಂಥ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತ ಇದ್ದೀವಿ.